ಅಪ್ರಿಸಿಯೇಷನ್ಸ್ ಬಂದಾಗ ಹೇಗೆ ಖುಷಿ ಜಾಸ್ತಿ ಆಗುತ್ತೋ, ಹೀಗೆ ಯಾರಾದರೂ ನೆಗೆಟಿವ್ ಕಮೆಂಟ್ಸ್ ಮಾಡಿದಾಗ ಅಥವಾ ನಿಮ್ಮ ಬಗ್ಗೆ ನೀವು ನಿಮ್ಮಿಂದ ಸೋತಿದ್ದು ಅಥವಾ ಏನೇ ಹೇಳಿದ್ರು ಕೂಡ ಅದು ಅಷ್ಟೇ ಆಘಾತ ಕೊಡುತ್ತೆ, ಅದೇ ಅಷ್ಟೇ ನೋವು ಕೊಡುತ್ತೆ. How you ಮ್ಯಾನೇಜ್?
ತುಂಬಾ ಇತ್ತು.
ಅಂದರೆ ಇವಾಗ್ಲೂ ಸಿ, ಸೆಲೆಬ್ರಿಟೀಸ್, ಕ್ರಿಕೆಟರ್ಸ್, ಪೊಲಿಟಿಷಿಯನ್ಸ್ ಇವರೆಲ್ರಿಗೂ ಇದೆಲ್ಲವೂ ಸಿಗುತ್ತೆ. ಹೊಗಳಿಕೆನೂ ಸಿಗುತ್ತೆ, ತೆಗಳಿಕೆನೂ ಸಿಗುತ್ತೆ. ಅದನ್ನು ಬ್ಯಾಲೆನ್ಸ್ ಮಾಡೋದು ಹೆಂಗೆ ಅನ್ನೋದು ಬಹಳಷ್ಟು ಜನ ಕೇಳೋ ಪ್ರಶ್ನೆ. ಹೆಂಗೆ?
ಆ್ಯಕ್ಚುಲಿ ಎಫೆಕ್ಟ್ ಆಗ್ತಾ ಇತ್ತು ತುಂಬಾ when you are younger.
ಅದು ನೀವು ಆಗ. ಹ್ಮ್.
Yeah, when you are younger ನಿಮಗೆ ಅರ್ಥ ಆಗಲ್ಲ ಏನಂತ. You get affected for smallest of smallest thing. And social ಮೀಡಿಯಾನು ಅದಾದಮೇಲೆ it started becoming very big.
Hmm.
So people had opportunity to pinpoint on everything.
ಹ್ಮ್.
ನೀವು ಕುತ್ಕೊಂಡಿದ್ದೀರಾ, ನಿಂತ್ಕೊಂಡಿದ್ದೀರಾ, you put on weight, you lose weight, you have pimple on your face, everything was getting targeted. So that is something which ನನಗೂ personally I used to feel, because every time people used to comment or say like, "What have you done? You are one waste player, you have not achieved anything.
Hmm.
What have you done in your cricket?
Hmm.
There's nothing that you've done in cricket." And I go back as like, I have about 8 half centuries.
Hmm.
I've played around 120 games for India. Like, what have you done, Andre? Like, I don't know. You want to compare, and I've batted predominantly on number 5, number 6, right? So I'm not someone who's a top order bat. So the amount of runs an opener can get or a number 3 can get, when you're batting at number 5, number 6, you don't get that. So if you're comparing with the number of 50s that person has achieved, which is very unfair. ಆ ಒಂದು ಆಸ್ಪೆಕ್ಟಲ್ಲಿ ನೋಡಿದ್ರೆ, ಆ ಒಂದು ಕಂಪ್ಯಾರಿಸನಲ್ಲಿ, ಆ್ಯಂಡ್ ನೀನು ಮಾಡಿಲ್ಲ, ನೀನೊಂದು ವೇಸ್ಟ್ ಪ್ಲೇಯರು, ಇವಾಗಲೂ ಬರುತ್ತೆ.
ಇವಾಗಲೂ ಬರುತ್ತೆ.
ಇವಾಗಲೂ ಬರುತ್ತೆ. ನಾವು I look at it and ನಾನು ನಗು ಬರುತ್ತೆ, it's okay, what ಏನು ಹೇಳೋಕ್ಕಾಗತ್ತೆ ಅಂತ. ಬಟ್ ಆ ಟೈಮಲ್ಲಿ ಅಷ್ಟು ಫೀಲ್, ಎಲ್ಲ ಮಾಡ್ತಾಯಿದ್ದೀನಿ, ಏನಕ್ಕೆ ನಾನು ಏನೂ ಮಾಡ್ತಾಯಿಲ್ಲ, ಏನಕ್ಕೆ ನಾನು ವೇಸ್ಟ್ ಪ್ಲೇಯರು, ಏನು ನೋಡ್ತಾ ಇದ್ದಾರೆ, ಒಂದು ಅರ್ಥ ಆಗೋಷ್ಟೊತ್ತಿಗೆ ತುಂಬಾ ಟೈಮ್ ಸಿಗುತ್ತೆ. ಬಟ್ I feel overall ಇವಾಗ ನಾನು ಆ ಮೆಸೇಜಸ್ಗಳು ನೋಡಿದ್ರೆ ನಗು ಬರುತ್ತೆ.
ನಗು ಬರುತ್ತೆ.
I mean, I've achieved ಏನು ಮಾಡಬೇಕು, ಬಟ್ ನಿಮ್ಗೆ ಖುಷಿ ಪಟ್ಟು ಆಗ್ತಾಯಿಲ್ಲ ಅಂದರೆ ಅದಕ್ಕೆ ನಾನೇನು ಮಾಡೋಕ್ಕಾಗಲ್ಲ.
ಬಟ್ ಡೆಫಿನೆಟ್ಲಿ ನಿಮ್ಮನ್ನು ತೆಗಳೋರ್ ಸಂಖ್ಯೆ ಎಷ್ಟಿದೆಯೋ ಗೊತ್ತಿಲ್ಲ, ನಿಮ್ಮನ್ನು ಹೊಗಳೋರ್ ಸಂಖ್ಯೆ, ನಿಮ್ಮ ಇನ್ನಿಂಗ್ಸನ್ನು ನೆನ್ಪಿಟ್ಕೊಂಡಿರೋರ ಸಂಖ್ಯೆನೂ ಅಷ್ಟೇ ಇದೆ. ಡೆಫಿನೆಟ್ಲಿ Veda Krishnamurthy Indian women ಕ್ರಿಕೆಟ್ನಲ್ಲಿ ಒಬ್ಬ ಸೂಪರ್ ಸ್ಟಾರ್ ಆಗಿ ಬೆಳಗಿದ veda krishnamurthy ಅವರ ಇನ್ನಿಂಗ್ಸನ್ನು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಸೊ ಅವರ ಜೀವನದ ಏರಿಳಿತಗಳೇನು ಅನ್ನೋದನ್ನು ನಾವು ಮಾತನಾಡ್ತಾ ಹೋಗ್ತಾ ಇದ್ರಿ. ವೇದಾ, you are extrovert, ಬಿಂದಾಸ್. ಆದರೆ ನಿಮ್ಮಲ್ಲೂ ಒಂದಷ್ಟು ಟೆನ್ಷನ್ಸ್ ಇರಬಹುದು ಅಥವಾ ನೀವೇನೇನು ಅಪ್ಸ್ ಆ್ಯಂಡ್ ಡೌನ್ಸ್ ಜೀವನದಲ್ಲಿ ನೋಡಿದ್ದೀರಾ. ಸೆಲೆಕ್ಟ್ ಆದ್ರಿ, ಡೆಬ್ಯೂ ಅಲ್ಲಿ 50 ಹೊಡೆದ್ರಿ, ಆಮೇಲೆ ಡ್ರಾಪ್ ಔಟ್ ಆದ್ರಿ, ಮತ್ತೆ ವಾಪಸ್ ಬಂದ್ರಿ, ವರ್ಲ್ಡ್ ಚಾಂಪಿಯನ್ಶಿಪ್ನಲ್ಲಿ ಸೆಮಿಫೈನಲ್ಗೆ ಹೋಗೋದಕ್ಕೆ ನೀವು ಕಾರಣ ಆದ್ರಿ. ಆದರೆ ಒನ್ಸ್ ಸೋತ ನಂತರ ಅದರ ಬ್ಲೇಮ್ನ ಕೂಡ ನಿಮಗೆ ಮಾಡಲಾಯಿತು. ಬೇರೆ ಬೇರೆ ಸೀರೀಸಲ್ಲೂ ಕೂಡ ಇಂಥದ್ದನ್ನೆಲ್ಲ ಎದುರಿಸಿರ್ತೀರ ನೀವು.
ಕೆಲವೊಂದು ಮ್ಯಾಚಸ್ ನೀವು ಅದು ಏನು ವರ್ಲ್ಡ್ ಕಪ್ ಆಡ್ಕೊಂಬರ್ತೀವಿ, ಅದಾದಮೇಲೆ ಸೌತ್ ಆಫ್ರಿಕಲ್ಲಿ ಹೋಗಿ ಅಲ್ಲಿ ಬ್ಯಾಕ್ ಟು ಬ್ಯಾಕ್ ಫಿಫ್ಟೀಸ್ ಬರುತ್ತೆ ನನಗೆ. ಮೂರು ಮ್ಯಾಚಲ್ಲಿ ಎರಡು ಫಿಫ್ಟೀಸ್ ಬರುತ್ತೆ. ಇಲ್ಲಿ ಬಂದಾಗ ಒಂದು ಮ್ಯಾಚ್ ಆದಮೇಲೆ ಮತ್ತೆ ಡ್ರಾಪ್ ಮಾಡಿದ್ರು. ಏನಕ್ಕೆ ಡ್ರಾಪ್ ಮಾಡಿದ್ರಂದರೆ, ಇಲ್ಲ ಏನೋ ಟ್ರೈ ಮಾಡಬೇಕು ಅದಕ್ಕೆ ಡ್ರಾಪ್ ಮಾಡಿದ್ವಿ ಅಂತ. ಸೊ ಆ ಒಂದು ಕನ್ಸಿಸ್ಟೆಂಟಾಗಿ ತುಂಬಾ ಆಗೋಕ್ಕೆ ಕೂಡ ಸ್ಟಾರ್ಟ್ ಆಯಿತು. ಸೊ ಅಲ್ಲಿ ಒಂಥರ ಕಾನ್ಫಿಡೆನ್ಸ್ ಕೂಡ ಡೆಂಟ್ ಆಗುತ್ತೆ, ನಾನು ಏನು ತಪ್ಪು ಮಾಡ್ತಾಯಿದ್ದೀನಿ ಅಂತ. Because fastest half century middle ಆರ್ಡರಲ್ಲಿ ಯಾರ್ದೂ ಇಲ್ಲ, ನಂದು ಎರಡಿದೆ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಪ್ರಶ್ನೆಗಳು ನೀವು ನೋಡಿದ್ರೆ ಸ್ವಲ್ಪ ಬೇಜಾರಾಗುತ್ತೆ. ಲೈಕ್ ಪ್ರಾಬಬ್ಲಿ ಯಾರಾರ ಚೆನ್ನಾಗಿ ಹ್ಯಾಂಡಲ್ ಮಾಡೋರು ಇದ್ದಿದ್ರೆ ಅಥವಾ ಬೆಟರ್ ಕೋಚ್ ಏನಾರ ಇದ್ದಿದ್ರೆ ಅಥವಾ ನನಗೆ ಕುತ್ಕೊಂಡು ಯಾರಾರ ಎಕ್ಸ್ಪ್ಲೇನ್ ಮಾಡಿದ್ದಿದ್ರೆ ಥಿಂಗ್ಸ್ ಡಿಫ್ರೆಂಟ್ ಆಗಿರ್ತಾಯಿತ್ತು ಅಂತ ಅನಿಸ್ತಾಯಿತ್ತು.
Have you ever cried?
I cry, but ನಾನು ಒಬ್ಬಳೇ ಇದ್ದಾಗ ಅಳ್ತೀನಿ, ಯಾರ ಮುಂದೆನೇ ಅಳಲ್ಲ.
ಯಾವಾಗ ಲೋಯೆಸ್ಟ್ ಯಾವಾಗ ನೀವು?
ಹಾಂ, ಲೋಯೆಸ್ಟ್ ಪರ್ಸ್ನಲ್ ಲೈಫಲ್ಲಿ ಅಷ್ಟೇ. ಸೊ ಕ್ರಿಕೆಟಿಂಗ್ ಆಸ್ಪೆಕ್ಟಲ್ಲಿ ಯಾವತ್ತೂ ಅಷ್ಟು ಹತ್ತಿರೋದಿಲ್ಲ. I have always believed ನಾನು ಅದನ್ನು ಎದುರಿಸ್ಬೋದು ಅನ್ನೋದೊಂದು ಕಾನ್ಫಿಡೆನ್ಸ್ ಯಾವಾಗಲೂ ಇತ್ತು.
ಹ್ಞೂ.
ಸೊ ಅಲ್ಲಿ ಯಾವತ್ತೂ ಹತ್ತಿಲ್ಲ. ಇವಾಗಲೂ ಲಾಸ್ಟ್ 2-3 ಇಯರ್ಸಿಂದ ಏನು ಡ್ರಾಪ್ ಆಗಿರೋದು, ಆಡೋಕ್ಕೆ ಅವಕಾಶ ಸಿಕ್ಕಿಲ್ಲ, ಏನೇ ಮಾಡಿದ್ರೂ ಅವಕಾಶ ಸಿಗಲ್ಲ ಅನ್ನೋದೊಂದು ಕ್ಲಾರಿಟಿ ಬಂದರೂ ಕೂಡ ಅದು ನನಗೆ ಅಷ್ಟು ಎಫೆಕ್ಟ್ ಆಗಿಲ್ಲ.
ಓಕೆ.
ಏ ಪರವಾಗಿಲ್ಲ, it's okay, it's okay.
It's okay.
<laughs>